ಎಲ್ರಿಗೂ ನಮಸ್ಕಾರ, ಇದು ಸ್ಟ್ರೈಟ್ ಟಾಕ್ ಯೂಟ್ಯೂಬ್ ಚಾನಲ್. ನಾನು SS Prakash Raj, ಪಕ್ಕಾಲಿ ಹುಡುಗ. ಪ್ರಿಯ ವೀಕ್ಷಕರೇ, ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ತೀರ್ಪನ್ನು ಹೊರಹಾಕಿದೆ. ಆದಿತ್ಯನಾಥ್ ಅವರಿಗೆ ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸುಮಾರು 7-8 ವರ್ಷಗಳಿಂದ ಮುಸ್ಲಿಮರನ್ನೇ ಟಾರ್ಗೆಟ್ ಮಾಡಿ ಯಾವುದೇ ಒಂದು ಆರೋಪದಲ್ಲಿ ಮುಸ್ಲಿಮರ ಹೆಸರು ಕೇಳಿ ಬಂದಿತ್ತಂದ್ರೆ ಆ ಮುಸ್ಲಿಮರ ಮನೆಯನ್ನು ನೆಲಸಮ ಮಾಡಿ ಬುಲ್ಡೋಸರ್ ಅನ್ನು ಬಳಸ್ತಿದ್ದ ಆದಿತ್ಯನಾಥ್ ಅವರಿಗೆ ಈಗ ಸುಪ್ರೀಂ ಕೋರ್ಟ್ ಒಂದು ಬಿಗ್ ಶಾಕ್ ಅನ್ನು ನೀಡಿದೆ. ಇನ್ನು ಮುಂದೆ ಯಾವುದೇ ಆರೋಪಿಯಾಗಲಿ, ಯಾವುದೇ ಅಪರಾಧದಲ್ಲಿ ಆರೋಪಿ ಸ್ಥಾನದಲ್ಲಿದ್ದಂತಹ ವ್ಯಕ್ತಿಯ ಮನೆಯನ್ನು ನೆಲಸಮ ಮಾಡೋಂಗಿಲ್ಲ ಮತ್ತು ಬುಲ್ಡೋಸರನ್ನು ಬಳಸಾಗಿಲ್ಲ ಅಂತೇಳಿ ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ತೀರ್ಪನ್ನು ಹೊರಹಾಕಿದೆ. ಇದರಿಂದ ಕಂಗಾಲಾಗಿರುವ ಆದಿತ್ಯನಾಥ್ ಅವರಿಗೆ ಮುಂದಿನ ನಡೆ ಹೇಗಿರುತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ. ಆದರೆ ಅವರು ಮಾಡುವುದು ಅಕ್ರಮ ಅಂತ ಹೇಳ್ಬಿಟ್ಟು ಕೆಲವೊಂದು ಸಂಘಟನೆಗಳು ಸುಪ್ರೀಂ ಕೋರ್ಟ್ನ ಬಾಗಿಲನ್ನು ತಟ್ಟಿದೆ. ಈ ವಿಷಯವನ್ನು ಗಂಭೀರವಾಗಿ ತೆಗೆದುಕೊಂಡ ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪನ್ನು ಹೊರಹಾಕಿದೆ. ಅಪರಾಧಿ ಸ್ಥಾನದಲ್ಲಿದ್ದರು, ಅಪರಾಧಿಯೇ ಆಗಿದ್ದರು ಅವನ ಮನೆಯನ್ನು ನೆಲಸಮ ಮಾಡಂಗಿಲ್ಲ, ಬುಲ್ಡೋಸರನ್ನು ಬಳಸಾಗಿಲ್ಲ ಅಂತೇಳಿ ಖಡಕ್ ಎಚ್ಚರಿಕೆಯನ್ನು ನೀಡಿದ ಸುಪ್ರೀಂ ಕೋರ್ಟ್ ಎಲ್ಲ ರಾಜ್ಯಗಳಿಗೂ ಖಡಕ್ ಎಚ್ಚರಿಕೆಯನ್ನು ನೀಡಿದೆ. ಇದರಿಂದ ಉತ್ತರ ಪ್ರದೇಶದ ಆದಿತ್ಯನಾಥ್ ಅವರಿಗೆ ಬಿಗ್ ಶಾಕ್ ಅಂತಲೇ ಹೇಳ್ಬೋದು. ಇವರು ಬರೀ ಮುಸ್ಲಿಂ ಮನೆಗಳನ್ನೇ ಟಾರ್ಗೆಟ್ ಮಾಡ್ತಿದ್ರು, ಮುಸ್ಲಿಂ ಆರೋಪಿಗಳನ್ನೇ ಟಾರ್ಗೆಟ್ ಮಾಡ್ತಿದ್ರು. ಕಾರಣ ನೋಡೋದಾದ್ರೆ ಸುಮಾರು ಯಾವುದೇ ಒಂದು ಕೇಸಲ್ಲಿ ಮುಸ್ಲಿಮನ ಹೆಸರು ಬಂತಂದ್ರೆ ಆ ವ್ಯಕ್ತಿಯ ಮನೆಯನ್ನು ನೆಲಸಮ ಮಾಡಿ ಬುಲ್ಡೋಸರ್ ಅಂತಾನೆ ನೆಲಸಮ ಮಾಡೋರು. ಹಾಗಾಗಿ ಯೋಗಿ ಆದಿತ್ಯನಾಥ್ ಅವರಿಗೆ ಉತ್ತರ ಪ್ರದೇಶದಲ್ಲಿ ಬುಲ್ಡೋಸರ್ ಬಾಬಾ ಅಂತಾನೆ ಪ್ರಖ್ಯಾತಿಯಾಗಿದ್ರು. ಆದರೆ ಇವರು ಟಾರ್ಗೆಟ್ ಮಾಡಿ ಕೆಲಸ ಮಾಡ್ತಿದ್ರು ಅಂತ ಹೇಳ್ಬಿಟ್ಟು ತುಂಬ ಉದಾಹರಣೆಗಳಿದ್ದಾವೆ. ಅದರಲ್ಲಿ ನೋಡೋದಾದ್ರೆ ಇತ್ತೀಚೆಗಷ್ಟೇ ಕುಲ್ದೀಪ್ ಸಿಂಗ್ ಅನ್ನೋ ಒಬ್ಬ ವ್ಯಕ್ತಿ ಉತ್ತರ ಪ್ರದೇಶದ MLA ಆಗಿದ್ದಂತೆ ಈ ವ್ಯಕ್ತಿ ಒಂದು ಹುಡುಗಿಯ ಮೇಲೆ ರೇಪ್ ಮಾಡಿ ಹಿಂಸೆ ಕೊಡ್ತಾನೆ. ಆದರೆ ಆ ಕುಲ್ದೀಪ್ ಸಿಂಗ್ ಅನ್ನೋ ವ್ಯಕ್ತಿಯ ಮೇಲೆ ಯಾವುದೇ ರೀತಿ FIR ready ಆಗಲ್ಲ, ಯಾಕಂದರೆ ಅವನು BJP MLA. ನಂತರ ಆ ಹುಡುಗಿ ಸ್ಟೇಷನ್ ಮುಂದೆ ಬಂದು ನಾನು ಸೀಮೆಣ್ಣೆ ಹಚ್ಕೊಂಡು ಸಾಯ್ತೀನಿ ಅನ್ನುವಾಗ ಕೇಸ್ ದಾಖಲಾಗುತ್ತೆ. ಆದರೆ ಆ ವ್ಯಕ್ತಿಯ ಮನೆಯ ಮೇಲೆ ಬುಲ್ಡೋಸರ್ ಬಳಸಲಾಗಲ್ಲ, ಯಾಕೆಂದರೆ ಆ ವ್ಯಕ್ತಿ BJP MLA ಮತ್ತು ಪ್ರಭಾವವನ್ನು ಹೊಂದಿರುವಂಥ ವ್ಯಕ್ತಿಯಾಗಿರ್ತಾನೆ. ಇನ್ನೊಂದು ಪ್ರಕರಣ ನೋಡೋದಾದರೆ ಬನಾರಸ್ ಹಿಂದೂ ಯೂನಿವರ್ಸಿಟಿಯ ಒಂದು ಹುಡುಗಿಯ ಮೇಲೆ ಮೂವರು ರೇಪ್ ಅಟೆಂಪ್ಟ್ ಮಾಡ್ತಾರೆ. ರೇಪ್ ಆದಂಥ ಆ ಹುಡುಗಿಗೆ ನ್ಯಾಯ ಸಿಗಲ್ಲ ಮತ್ತು FIR case ದಾಖಲು ಮಾಡ್ಕೊಳ್ಳಲ್ಲ ಪೊಲೀಸರು. ಆದರೆ ಇದರ ಪರವಾಗಿ ಧ್ವನಿ ಎತ್ತಿದಂಥ ಬನಾರಸ್ ಹಿಂದೂ ಯೂನಿವರ್ಸಿಟಿಯ ಎಲ್ಲ ಮಕ್ಕಳು, ಎಲ್ಲ ವಿದ್ಯಾರ್ಥಿಗಳು ಸ್ಟ್ರೈಕ್ ಮಾಡ್ತಾರೆ. ಆಗ ಅವರಿಗೆ FIR ದಾಖಲಾಗುತ್ತೆ. ಆದರೆ FIR ದಾಖಲಾದ ಕೆಲವೇ ಕ್ಷಣಗಳಲ್ಲಿ ಅವರು ರಿಲೀಸ್ ಆಗ್ತಾರೆ. ಕಾರಣ ಇಷ್ಟೇ, ಆ ಮೂವರು ವ್ಯಕ್ತಿಗಳು BJPಯ IT ಸೆಲ್ನಲ್ಲಿದ್ದಂಥವ್ರು ಮತ್ತು BJPಯಲ್ಲಿ ಸಕ್ರಿಯವಾಗಿ ಯಾವುದೇ ಒಂದು ಫಂಕ್ಷನಲ್ಲಿ ಭಾಗಿಯಾಗಿ ಆಗುವಂಥ ವ್ಯಕ್ತಿಗಳು. 2024ರ ಲೋಕಸಭೆ ಚುನಾವಣೆಯಲ್ಲೂ ಕೂಡ ಮೋದಿಯ ಜೊತೆ ಸಾಥ್ ಕೊಟ್ಟಂತಹ ಈ ಮೂವರು ವ್ಯಕ್ತಿಗಳು ಬಿಜೆಪಿಗೆ ಬೇಕಾದಂತಹ ವ್ಯಕ್ತಿಗಳು. ಹಾಗಾಗಿ ಇವರಿಗೆ ಎಫ್ಐಆರ್ ಹಾಕಲು ನಿರಾಕರಿಸಿದ ಪೊಲೀಸರು ಅವರ ಪರವಾಗಿ ಕೆಲಸ ಮಾಡ್ತಾರೆ. ಹಾಗಾಗಿ ಯೋಗಿ ಆದಿತ್ಯನಾಥ್ ಅವರು ಮುಸ್ಲಿಮರನ್ನೇ ಟಾರ್ಗೆಟ್ ಮಾಡ್ತಿದ್ರು ಅನ್ನೋದು ಒಂದು ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿದಂತಹ ಸುಪ್ರೀಂ ಕೋರ್ಟ್ ಈಗ ಮಹತ್ವದ ತೀರ್ಪನ್ನು ಹೊರಹಾಕಿದೆ. ತಪ್ಪು ಮಾಡಿದ ಆರೋಪಿಯ ಮನೆಗೆ ಬುಲ್ಡೋಸರ್ ದಾಳಿ ಮಾಡೋಂಗಿಲ್ಲ, ತಪ್ಪು ಮಾಡಿದ ಆರೋಪಿಯ ಮನೆಯನ್ನು ನೆಲಸಮ ಮಾಡೋಂಗಿಲ್ಲ. ಹಾಗೇನಾದ್ರು ಮಾಡಿದ್ದೆ, ಅಕ್ರಮವಾಗಿ ಆ ಥರ ಮಾಡಿದರೆ ಅದಕ್ಕೆ ದಂಡವನ್ನು ಮತ್ತು ಅದೇನು ಪನಿಷ್ಮೆಂಟನ್ನು ಮತ್ತು ಅದೇನು ನೀವು ಅದೇನು ಕೊಡ್ಬೇಕನ್ನೋದನ್ನ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಯಾದಂತಹ ಬಿ.ಆರ್. ಗವೈ ಅವರು ತೀರ್ಮಾನ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಖಡಕ್ ವಾರ್ನಿಂಗ್ ಅನ್ನು ನೀಡಿದೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸ್ಟ್ರೈಟ್ ಟಾಕ್ ಯೂಟ್ಯೂಬ್ ಚಾನಲ್. ನಾನು ಎಸ್.ಎಸ್. ಪ್ರಕಾಶ್ ರಾಜ್.